ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಇದೇ ಫೆಬ್ರವರಿ ಎಂಟರಂದು ನಗರದ ಎಂಜಿ ರಸ್ತೆಯ ಗಾಂಧಿಭವನ ಹಾಗೂ ಯೂತ್ ಹಾಸ್ಟೆಲ್ನಲ್ಲಿ ಉಚಿತ ಮೆಗಾ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಕೆಎಚ್ ವೇಣುಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶನಿವಾರದಂದು ಶ್ರೀ ಆದಿಚುಂಚನಗಿರಿ ವಿಶ್ವವಿದ್ಯಾಲಯ ಆಸ್ಪತ್ರೆಯ ಸಹಯೋಗದಲ್ಲಿ ಜಿಲ್ಲೆಯ ಎಲ್ಲಾ ಪತ್ರಕರ್ತರು ಹಾಗೂ ಜಿಲ್ಲೆಯ ಎಲ್ಲಾ ಪತ್ರಿಕಾ ವಿತರಕರು ಮತ್ತು ಕುಟುಂಬಗಳಿಗೆ ಬೃಹತ್ ಆರೋಗ್ಯ ಶಿಬಿರವನ್ನು ಅಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಆಯೋಜಿಸಲಾಗಿದೆ. ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಸ್ವಾಮಿ ಆಶೀರ್ವಾದದೊಂದಿಗೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮಿ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದರು. ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿಯವರ ಸಹಕಾರದಲ್ಲಿ ಈ ಶಿಬಿರ ನಡೆಯುತ್ತಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಶಿಬಿರದ ಆಯೋಜಕರಾಗಿದ್ದಾರೆ ಎಂದು ತಿಳಿಸಿದರು. ಮೈಸೂರಿನ ಜಯದೇವ ಹೃದ್ರೋಗ ಆಸ್ಪತ್ರೆ, ಬೆಂಗಳೂರಿನ ಕಿಮ್ಸ್, ನಿಮ್ಹಾನ್ಸ್ ಕಿದ್ವಾಯಿ, ಮಂಗಳೂರಿನ ಮಂಗಳೂರಿನ ಯೆನೆಪೋಯ ಹಾಗೂ ಹಾಸನದ ಪ್ರಶಸ್ತಿ ಮತ್ತು ಸ್ತ್ರೀರೋಗ ತಜ್ಞರ ಸಂಘದ ಸಹಕಾರ ದೊರೆಯಲಿದೆ ಎಂದರು. ಶಿಬಿರದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆಗಳನ್ನು ನಡೆಸಲಾಗುತ್ತಿದ್ದು, ಸುಮಾರು ನೂರಕ್ಕೂ ಹೆಚ್ಚು ವೈದ್ಯರು ಹಾಗೂ ಸಿಬ್ಬಂದಿಗಳು ಭಾಗವಹಿಸಲಿದ್ದಾರೆ. ಸ್ತ್ರೀಯರಿಗೆ ಬಿಳಿಸೆರಗು, ಬಂಜೆತನ, ಗರ್ಭಕೋಶದ ತೊಂದರೆ ಇನ್ನಿತರ ಸ್ತ್ರೀ ರೋಗಗಳಿಗೆ ನುರಿತ ವೈದ್ಯರಿಂದ ಚಿಕಿತ್ಸೆ ಒದಗಿಸಲಾಗುತ್ತಿದ್ದು, ಉಚಿತವಾಗಿ ಇಸಿಜಿ, ರಕ್ತ ಪರೀಕ್ಷೆ, ಇಕೋ ಸೇರಿದಂತೆ ಇತರ ಚಿಕಿತ್ಸೆ ಹಾಗೂ ಔಷಧಿ ಉಚಿತವಾಗಿ ನೀಡಲಾಗುವುದು. ತಪಾಸಣೆ ಬಳಿಕ ಮುಂದಿನ ಚಿಕಿತ್ಸೆಗೆ ವೈದ್ಯಕೀಯ ಸೌಲಭ್ಯ ಸಿಗಲಿದೆ. ರೋಗಿಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಮಸೂರ ಅಳವಡಿಕೆಗೆ ವ್ಯವಸ್ಥೆ ಇದ್ದು, ಉಚಿತ ಶಿಬಿರದ ಸದುಪಯೋಗ ಪಡೆದುಕೊಳ್ಳಲು ಕೋರಿದರು. ಇದೇ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಧರ್, ಉಪಾಧ್ಯಕ್ಷ ಕೆಎಂ ಹರೀಶ್, ಖಜಾಂಚಿ ಕುಮಾರ್, ಕಾರ್ಯದರ್ಶಿ ಪಿಎ ಶ್ರೀನಿವಾಸ್, ಸಿಬಿ ಸಂತೋಷ್ ಹಾಗೂ ಇತರರು ಉಪಸ್ಥಿತರಿದ್ದರು.
ನಡೀತದೆ. ಆ ಈ ಈ ಒಂದು ಸೌಲಭ್ಯವನ್ನ ಜಿಲ್ಲೆಯ ಪತ್ರಕರ್ತರು ಮಾತ್ರ ಅಲ್ಲ, ಅವರ ಎಲ್ಲ ಕುಟುಂಬದವರು, ಅವರನ್ನ ಪತ್ರಿಕೆಗಳಲ್ಲಿ, ಪತ್ರಿಕಾ ಕಾರ್ಯಾಲಯಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎ ಇಂದ ಝೆಡ್ ವರೆಗಿನ ಪ್ರತಿಯೊಬ್ರು ಕೂಡ ಇದನ್ನ ಇದರ ಇದಕ್ಕೆ ಬ ಬರಬೇಕು. ಅವರ ಕುಟುಂಬದವ್ರ ಜೊತೆ ಬಂದು ಅವರ ಆರೋಗ್ಯವನ್ನ ತಪಾಸಣೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಅದ್ರ ಜೊತೆ ಜೊತೆಗೇನೆ ಪತ್ರಿಕೆ ವಿತರಕರು ಕೂಡ ಮತ್ತು ವಿತರಕರ ಕುಟುಂಬದವರು ಕೂಡ ಈ ಶಿಬಿರದ ಸದುಪಯೋಗ ಪಡಿಸ್ಕೋಬೇಕಾಗಿರೋ ಪಡಿಸ್ಕೋಬೇಕು ಅಂತ ಹೇಳಿ ನಾವು ಜಿಲ್ಲಾ ಸಂಘದಿಂದ ಒಂದು ಮನವಿ ಮಾಡ್ತಾ ಇದ್ದೀವಿ. ಆ, ಯಾರು ತಮ್ಮ ತಮ್ಮ ಹಿತೈಷಿಗಳು, ತಮ್ಮ ಕುಟುಂಬದವರು, ತಮ್ಮ ಬಂಧು ಬಳಗವನ್ನ ಕರ್ಕೊಂಡು ಬರ್ಬೇಕು. ಕರ್ಕೊಂಡ್ಬಂದು ಈ ಸಂಘ, ಜಿಲ್ಲಾ ಸಂಘದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಮೆಗಾ ಆರೋಗ್ಯ ಶಿಬಿರದ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ. ಹಾಗೇನೆ ಅವತ್ತು ಆ, ಮಧ್ಯಾಹ್ನ ಬರೋರಿಗೆ ಅಲ್ಲಿ ಅದೇ ಗಾಂಧಿ ಭವನದ ಹಿಂಭಾಗದಲ್ಲಿ, ಸ್ಟೇಡಿಯಂ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಮಧ್ಯಾಹ್ನಕ್ಕೆ ಬೆಳಗ್ಗೆ ತಿಂಡಿ ವ್ಯವಸ್ಥೆ ಕೂಡ ಇರ್ತದೆ ಕೆಲವರಿಗೆ ಮಾತ್ರ. ಆ, ಮತ್ತೆ ಆ ಗಾಂಧಿ ಭವನಕ್ಕೆ ಬರ್ತಕ್ಕಂಥವ್ರು ಆ, ಯಾ- ವಾಹನಗಳ ಇದು ನಮ್ಮ ಎಂಟ್ರೆನ್ಸ್ ಬಂದು ಸ್ಟೇಡಿಯಂ ಮುಂಭಾಗದಿಂದ ಎಂಟ್ರೆನ್ಸ್ ಇರ್ತದೆ. ಸ್ಟೇಡಿಯಂ ಹಿಂಭಾಗದಿಂದ, ವ- ಗಾಂಧಿ ಭವನದ ಮುಂಭಾಗದಿಂದ ಕೇವಲ ನಾವು ಪಾದ ಪಾದಚಾರಿಗಳಿಗೆ ಮಾತ್ರ ಅವ- ಅವಕಾಶ ಮಾಡಲಾಗ್ತದೆ. ಆ, ಅದಕ್ಕಾಗಿ ಈಗಾಗಲೇ ಸ್ಕೌಟ್ ಅಂಡ್ ಗೈಡ್ಸ್ ನ ಮಕ್ಕಳು ಕೂಡ ಅವತ್ತು ವಾಲಂಟಿಯರ್ಸ್ ಆಗಿ ಕೆಲಸ ಮಾಡ್ಲಿಕ್ಕೆ ಒಂದು ನಲವತ್ತು ಜನ ಮಕ್ಕಳು ಕೂಡ ಮುಂದೆ ಬಂದಿದ್ದಾರೆ. ಆ, ಅದ್ರ ಜೊತೆಗೆ ಮೆಗಾ ಆರೋಗ್ಯ ಶಿಬಿರದ ಈ ಯಶಸ್ವಿಗೆ ಪ್ರಮುಖವಾಗಿ ನಮ್ಮ ಆದಿಚುಂಚನಗಿರಿ ಮಠದ, ಹಾಸನ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ ಅವರು ಆ, ತುಂಬಾ ಶ್ರಮವಹಿಸಿದ್ದಾರೆ. ಅವರು ಕೂಡ ಎರಡ್ ಮೂರು ಬಾರಿ ಈ ಆಸ್ಪತ್ರೆಯವರುಗಳ ಜೊತೆ ಎಲ್ಲಾ ಆಸ್ಪತ್ರೆಗಳನ್ನ ಇದು ತುಂಬಾ ಒಳ್ಳೆಯ ರೀತಿಯಲ್ಲಿ ಈ ಮೆ- ಆ- ಆರೋಗ್ಯ ಶಿಬಿರ ನಡಿಬೇಕು ಅಂತ ಹೇಳಿ ಇಷ್ಟು ಜನ ಆಸ್ಪತ್ರೆಯವ್ರನ್ನ, ವೈದ್ಯರನ್ನ, ಅವರ ಮುಖ್ಯ ಆಡಳಿತಾಧಿಕಾರಿಗಳನ್ನ ಸಂಪರ್ಕ ಮಾಡಿರೋದ್ರಿಂದ ಹಿಡಿದು ಅವರೆಲ್ಲ ಸೇರಿಸಿ ಇಲ್ಲಿ ಒಂದು ಉತ್ತಮವಾದಂತ ಒಂದು ಆರೋಗ್ಯ ಶಿಬಿರ ನಡಿಬೇಕು. ಏನೋ ಸುಮ್ನೆ ಬ್ಲಡ್ ಸ್ಯಾಂಪಲ್ ತೆಗೆದು ಆತರ ಆಗ್ ಆ ಥರ ಆಗ್ಬಾರ್ದು, ಮಾಮೂಲಿ ತೆಗೆದು ಬೇರೆ ಶಿಬಿರ ಆ ತರದ ಆಗ್ಬಾರ್ದು, ಬಹಳ ಅತ್ಯುತ್ತಮವಾದಂತ ಶಿಬಿರ ಆಗ್ಬೇಕು ಅಂತ ಹೇಳಿ ತುಂಬಾ ಮುತುವರ್ಜಿ ಮುತುವರ್ಜಿ ವಹಿಸಿ ಎಲ್ಲರಿಗೂ ಸಂಪರ್ಕಕ್ಕೆ ಕರ್ಕೊಬಂದು ಇಷ್ಟು ಒಂದು ಈ ಎಲ್ಲಾ ಆಸ್ಪತ್ರೆಗಳು ಬರೋ ಮಾಡೋ ನಿಟ್ಟಿನಲ್ಲಿ ನಾವು ಸ್ವಾಮೀಜಿಯವ್ರಿಗೂ ಕೂಡ ನಮ್ಮ ಸಂಘ ಆಭಾರಿಯಾಗಿರ್ತದೆ. ಅವತ್ತಿನ ಕಾರ್ಯಕ್ರಮವನ್ನ ಸ್ವಾಮಿ ಸ್ವಾಮೀಜಿಯವರು ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಒಂದು ಆರೋ- ಆರೋಗ್ಯ ಶಿಬಿರಕ್ಕೆ ಚಾಲನೆ ಕೊಡಲಿದ್ದಾರೆ. ನಮ್ಮ ಜೊತೆ ಅವತ್ತು ಸಂಸದರಾದಂಥ ಶ್ರೇಯಸ್ ಪಟೇಲ್ ಅವರು ಮತ್ತು ಹಾಸನ ಶಾಸಕರಾದಂಥ ಸನ್ಮಾನ್ಯ ಸ್ವರೂಪ್ ಪ್ರಕಾಶ್ ರವರು ಕೂಡ ಆ, ನಮ್ಮ ಜೊತೆ ಇರ್ತಾರೆ. ಹಾಗಾಗಿ ತಾವೆಲ್ಲರೂ ಆ, ಇದು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಕುಟುಂಬದೊಂದಿಗೆ ಆಗಮಿಸಿ ಇದರ ಲಾಭವನ್ನು, ಇದರ ಸದುಪಯೋಗನ ಪಡ್ಕೋಬೇಕು. ಸಾಧ್ಯವಾದಷ್ಟು ನಿಮ್ಮ ಜೊತೆ ಇರ್ತಕ್ಕಂಥವ್ರನ್ನು ಕೂಡ ಕರ್ಕೊಬಂದು ಒಂದು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಳಿಸುವ ಮೂಲಕ ಎಲ್ಲರೂ ತಮ್ಮ ತಮ್ಮ ಆರೋಗ್ಯ ಕಾ- ಕಾಪಾಡೋ ನಿಟ್ಟಿನಲ್ಲಿ ಪ್ರತಿ ದಿವಸ ಮುನ್ನೂರು ವರ್ಷದ ಮುನ್ನೂರ ಅರವತ್ತೈದು ದಿವಸ ಇಪ್ಪತ್ನಾಲ್ಕು ಗಂಟೆಗಳ ಕೆಲಸ ಕೆಲಸ ಮಾಡುವಂಥದ್ದು ಇದ್ದದ್ದೇ. ಅವತ್ತೊಂದು ದಿವಸ ಬಂದು ಮೊದಲು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಕೊಡಿ ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ. ನಮಸ್ಕಾರ. ಹೆಚ್ಚು ಕಡಿಮೆ ಒಂದು ಹಂತದಲ್ಲಿ ನಿನ್ನೆಯಿಂದ ಎಲ್ಲ ಕಳ್ಸಿದೀವಿ. ಈಗ ಆಲ್ರೆಡಿ ಬಹುತೇಕ ಕಮ್ಯುನಿಕೇಟ್ ಆಗಿದೆ. ಆ, ನಿನ್ನೆಂದು ಕಳ್ಸಿದ್ವಿ. ಆ? ಎಲ್ಲಾ ತಾಲೂಕಿನ ವಿತರಕರುಗಳು ಉತ್ತಮ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಬಹುತೇಕ ಎಲ್ಲರೂ ಬರೋ ರೀತಿಯಲ್ಲಿ ರೆಸ್ಪಾನ್ಸ್ ಇದೆ. ನೀವು ಕೂಡ ಎಲ್ಲರೂ ಸಾಧ್ಯವಾದಷ್ಟು ಎಲ್ಲ ನಿಮ್ಮ ಕಾರ್ಯಾಲಯದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರೂ ಕರ್ಕೊಬಂದು ಅವ್ರ ಆರೋಗ್ಯಕ್ಕೆ ಸ್ವಲ್ಪ ಗಮನ ಕೊಡಿ. ಬರೀ ದುಡಿಸ್ಕೋಬೇಡಿ, ಎಲ್ಲರೂ ಸ್ವಲ್ಪ ಕೆಲಸ ಮಾಡಿಸಿ. ನಮಸ್ಕಾರ. ಹಾಂ, thank you. ಅಲ್ಲಿಗೆ ಬರ್ತೀನಿ. ನಮ್ಮ ಜಗಣ ಪಿಕ್ಚರ್ ಮಾಡ್ತಾ ಇದ್ದಾರೆ, ಬನ್ನಿ. ಬೇಡ, ಬನ್ನಿ.